ಮಾತ್ರ ಅವ್ರು ಯಾಕೆ ಅನುಭವಿಸ್ಬೇಕು? ಇವ್ರಿಗೂ ಸಿಕ್ಲಿ. ಅಪ್ಪ, ನಮ್ಗಿಂತ ಹೆಚ್ಚಾಗಿ ಪ್ರೀತಿಸಿದ್ದು ನೀವು ಬರೆದ ಹಾಡುಗಳನ್ನ. ಹೊಟ್ಟೆಲಿ ಹುಟ್ಟಿದವ್ರಂತೂ ದೂರ ಆದ್ವಿ, ಅವಾದ್ರೂ ನಿಮ್ಮ ಜೊತೆ ಇರ್ಲಿ. ಬರ್ತೀನಿ.
ಲೇ ಅನಂತ.
ನಮ್ಮ ಮೌಂಟ್ ಕಾರ್ಮೆಲ್ ಕಾಲೇಜಿನಲ್ಲಿ "ಮೈಸೂರು ಮಲ್ಲಿಗೆ" ನಾಟಕ ಇದನ್ನು ಕಲಾಗಂಗೋತ್ರಿ ತಂಡದಿಂದ ಹಮ್ಮಿಕೊಳ್ಳಲಾಗಿತ್ತು. ನಮ್ಮ ಉದ್ದೇಶ ಏನಪ್ಪ ಅಂತಂದರೆ, ಒಬ್ಬ ಕವಿಯ ಬದುಕು ಬರಹ ಎರಡನ್ನೂ ಒಳಗೊಂಡಂತೆ ನಮ್ಮ ವಿದ್ಯಾರ್ಥಿಗಳಿಗೆ ಅದನ್ನು ತಿಳಿಸಬೇಕಾಗಿತ್ತು ಒಂದು. ಇನ್ನೊಂದು, ನಮ್ಮ ವಿದ್ಯಾರ್ಥಿಗಳಿಗೆ ರಂಗಾಸಕ್ತಿಯನ್ನು ಮೂಡಿಸ್ತಕ್ಕಂಥದ್ದು ಎರಡನೇ ಕಾರಣ. ಜೊತೆಗೆ ಇದೇ ನಾಟಕವನ್ನು ಅವರಿಗೆ ಪಠ್ಯ ಚಟುವಟಿಕೆಯಾಗಿ ಶೈಕ್ಷಣಿಕ ರೂಪದಲ್ಲಿ ಅವರಿಗೆ ಕೊಡಬೇಕಾಗಿತ್ತು. ಅವರು ಆ ಮೂಲಕವೂ ಕೂಡ ಆ ನಾಟಕದಲ್ಲಿ ಅವರು ಅದನ್ನು ಅರ್ಥ ಮಾಡ್ಕೊಳ್ತಾ ಈಗ ಅದನ್ನು ಅವರು ಬರೆದು ತೋರಿಸ್ತಾರೆ, ಯಾರ್ಯಾರು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀವಿ ಅನ್ನೋದು. ಇವತ್ತಿನ ನಾಟಕದಲ್ಲಿ ಮಕ್ಕಳು ತುಂಬ ತನ್ಮಯರಾಗಿ ಚೆನ್ನಾಗಿ ಆಲಿಸಿದ್ದಾರೆ ಮತ್ತು ಒಬ್ಬ ಕವಿಯ ಬದುಕು ಏನು ಅನ್ನೋದನ್ನು ಅವ್ರು ತಿಳ್ಕೊಂಡಿದ್ದಾರೆ. ನಮ್ಮ ಕಾಲೇಜಿನ ಆಡಳಿತ ಮಂಡಳಿ ಇಂತಹ ಅನೇಕ ನಾಟಕಗಳನ್ನು ಈ ವೇದಿಕೆಯಲ್ಲಿ ಈಗಾಗಲೇ ಮಾಡಿದ್ದಾರೆ. ಇನ್ನು ಮುಂದೆನೂ ಇದೇ ಥರದ್ದು ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಇವತ್ತಿನ ಮೈಸೂರು ಮಲ್ಲಿಗೆ ಅಂತೂ ಅದರ ಕಂಪು ನಮ್ಮ ಕಾಲೇಜಿನಿಂದ ಹೊರಗಡೆ ವಸಂತನಗರದಲ್ಲೆಲ್ಲ ಹರಡಿದೆ ಅನ್ನೋದು ನನಗೆ ಖುಷಿ ತರ್ತಕ್ಕಂಥ ವಿಚಾರ. ಮಿಕ್ಕಿದ ನನ್ನ ಹೆಸರು ಡಾಕ್ಟರ್ ರವೀಶ್ ಅಂತ, ಕನ್ನಡ ವಿಭಾಗದ ಮುಖ್ಯಸ್ಥ.
ತಮ್ಮ ಹೆಸರು?